ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗತ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಗುರುವಾರ ರೀ. ಜಲ್ದಿ ಎದ್ದು ಮನೆಯೆಲ್ಲ ಕಸ ಹೊಡ್ಕೊಂಡು, ಆಮೇಲೆ ಕ್ಲೀನಾಗಿ ಗ್ಯಾಸ್ ಕಟ್ಟಿ, ಆಮೇಲೆ ಎಲ್ಲ ಮ್ಯಾಗಿಂದ ದೇವ್ರ ಗುಣೆಲ್ಲ ಶೆಲ್ಫ್ ಎಲ್ಲ ಒರೆಸ್ಕೊಂಡು ಈಗ ದೇವ್ರ ಮುಂದೆ ದೀಪ ಹಚ್ಚಿದ್ದೆ ರೀ. ಮತ್ತು ಈಗ ನೆಕ್ಸ್ಟ್ ಕೆಲಸ ಏನಪ್ಪ ಅಂತಂದು ಹೇಳಿದ್ರೆ, ಈಗ ದವಾಖಾನೆಗೆ ಹೊಂಟೀವಿ ರೀ. ಯಾಕಂತ ಹೇಳಿದ್ರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಆ್ಯಸಿಡಿಟಿ ಆದಂಗೆ ಆಗೈತೆ ರೀ. ಹಾಗಾಗಿ ಡಾಕ್ಟ್ರು ಹನ್ನೊಂದುವರೆಗೆ ಅಂದ್ರೆ ಬಂದಿರ್ತಾರೆ ರೀ. ಈಗ ಡಾಕ್ಟ್ರು ಬಂದಿರ್ತಾರೆ, ಹೋಗೋಣ್ರಿ ಈಗ ದವಾಖಾನೆಗೆ. ಈಗ ನೋಡ್ರಿ, ನಾನು ದವಾಖಾನೆಗೆ ಹೊಂಟಿದ್ವಿ ರೀ. ನಮ್ಮ ಮನೆಯವರು ತಮ್ಮನ್ನ ನಾನು ಕೂಡಿ ಫೋನ್ ಮನ್ಯಾಗ ಬಿಟ್ಟು ಹೋಗ್ಬಿಟ್ಟೇನಿ ರೀ. ಮತ್ತು ವಾಪಸ್ ಬಂದಾರ ನಾ ತೊಗೊಂಡು ಹೋಗಾಕ. ಇವತ್ತು ಗುರುವಾರ ಸಂತಿ ರೀ. ನೋಡ್ರಿ, ಇಲ್ಲಿ ಎಲ್ಲ ತೊಗೊಂಬಂದು ಈಗ ಈಗಿನ ಹಚ್ಚಕತ್ಯಾರ ರೀ. ನಾವೇ ನಾಲ್ಕು ಗಂಟೆ ಐದು ಗಂಟೆಗೆ ಬರ್ತೇವೆ ಬಿಡ್ರಿ. ನೋಡ್ರಿ, ಇನ್ನು ಗಾಡಿ ಒಳಗಿನ ಎಲ್ಲ ಮಾಲ್ ಹೇರ್ಕೊಂಬರಾಕತ್ತಾರೆ. ಒಬ್ಬರು ಹಚ್ಚಾರ ಆಗಲೇ. ಸೊ ಫೈನಲಿ ನೋಡ್ರಿ, ಇವಾಗ ನಾವು ದವಾಖಾನಿಗೆ ಬಂದ್ವಿ ರೀ. ಎಷ್ಟರಪ್ಪ ಅಂದ್ರೆ ಹನ್ನೊಂದುವರೆಗೆ ನಾವು ಬಂದು ಪಾಳೆ ಹಚ್ಚಿದ್ವಿ ರೀ. ಈಗ ಟೈಮ್ ಆಗಲೇ ಒಂದೂವರೆ ಆತ್ರಿ. ಈಗ ತೋರಿಸ್ಕೊಂಡು ನಾವು ಮನೆಗೆ ಹೊಂಟೇವಿ ನೋಡ್ರಿ. ಮನೆಗೆ ಹೋಗೋದಾದ್ರೆ ಮನೆಗೆ ಹೋಗ್ತೀವಿ ರೀ, ಇಲ್ಲಾಂದ್ರೆ ಇಲ್ಲಿ ಮಾರ್ಕೆಟ್ ಚಲೋ ಆಗೈತ್ರ ಆಲ್ರೆಡಿ. ಮಾರ್ಕೆಟ್ ಮಾಡ್ಕೊಂಡು ಹೋಗೋದಿತ್ತಂದ್ರೆ ಮಾರ್ಕೆಟ್ ಮಾಡ್ಕೊಂಡು ಹೋಗ್ತೀವಿ ರೀ. ನಮ್ಮ ಮನೆಯವ್ರಿಗೆ ಕೇಳ್ತೀನಿ ರೀ, ಯಾಕಂದ್ರೆ ಇಂಜೆಕ್ಷನ್ ಒಂದು ಮಾಡಿಸ್ಕೊಂಡಾರಲ್ರಿ ಅವರು, ಬಿಸ್ಲಾಗ ನಿಂದ್ರದು ಆಗ್ತತೆ ಇಲ್ಲ. ಅವರು ಮನೆಗೆ ಹೋಗೋ ನಡಿ, ಸಾಯಂಕಾಲ ಬರೋಣ ಅಂದ್ರೆ ಮನೆಗೆ ಹೋಗ್ಬಿಡ್ತೀವಿ ರೀ. ಇಲ್ಲ ಮಾರ್ಕ್ ಮಾಡ್ಕೊಂಡು ಹೋಗೋ ನಡಿ ಅಂತ ಹೇಳಿದ್ರೆ ನಾವು ಮಾರ್ಕೆಟ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ ರೀ. ನೋಡಿರಿ, ಇವತ್ತಂತ್ರ ಕ್ಲೈಮೇಟ್ ಈ ಕಡೆ ನಳ್ಳೇನಲ್ಲ, ಈ ಕಡೆ ಬಿಸಿಲು ಅಲ್ಲ, ಒಂಥರ ಐತ್ರಿಪ್ಪ. ಈ ಥರ ಕ್ಲೈಮೇಟಿಗೆನ ಮತ್ತು ಮನ್ಷ್ಯಾಗ ಜಡ್ ಬಂದಂಗೆ ಆಗತ್ತೆ ಬಿಡತ್ತೆ ರೀ. ದವಾಖಾನೆ ಒಳಗೆ ಪ್ರತಿ ಒಬ್ರಿಗೂ ನೆಗಡಿ, ಕೆಮ್ಮು, ಕೈಕಾಲು ನೋವು ಬರೇ ಇದ ನೋಡ್ರಿ. ದಿನ ಬರ್ರಿ ನೀವು, ದಿನ ಈ ದವಾಖಾನೆ ಒಳಗೆ ಎಷ್ಟೋ ಪಾಳೆ ಇರ್ತೈತೆ ನೋಡ್ರಿಪ್ಪ. ಹಾಗಾಗಿ ಒಂದಿನ ಒಂದು ದಿನನೇ ಬೇಕ್ರಿ ಇಲ್ಲಿ ದವಾಖಾನಿಗೆ ಬಂದ್ರೆ. ಇನ್ನೂ ನಾ ಮನೆ ಒಳಗೆ ಏನು ಕೆಲಸನೂ ಮಾಡಿಲ್ಲ, ಇನ್ನೂ ಅಡಿಗಿಲ್ಲ ರೀ. ಏನು ನಾವು ಮಾಡಬೇಕು ನನಗಂದ್ರೆ ಒಂದು ಗೊತ್ತಾಗವಲ್ತು ರೀ. ನೋಡೋಣ ರೀ, ಫಸ್ಟ್ ದವಾಖಾನೆದಂತ್ರ ಒಂದು ಮುಗೀತು ರೀ. ಈಗ ಮನೆಗೆ ಹೋಗಿ ಪಟ ಪಟ ಅಂತೇಳಿ ಕೆಲಸ ಮಾಡ್ಕೊತೇನೆ ರೀ. ತಮ್ಮನ್ನ, ನೀನೊಂದು ಇಂಜೆಕ್ಷನ್ ಮಾಡಿಸ್ಕೋಬೇಕಾಯ್ತು ಬಿಡ.
ಹ್ಮ್ ಆ?
ಕಾಲು ನೋವು ಯಾಕತ್ತದ ಒಂದೇ ಅಲ್ಲ.
ಹ್ಞೂ, ಬೆಳಗ್ಗೆ ನೋಡ್ತೇನೆ ಕಲ್ಲು ಚುಟು ಚುಟು ಅಂತ ನೋಡ್ಕೊಂಡು ಬಿಟ್ಟಾವು.
ಹ್ಞೂ, ಚುಟ್ಟು ಚುಟ್ಟು ಅಂತ ನೋಯಕತ್ತಿದ್ವಾ?
ಹಾ, ಕರಗು.
ಹ್ಞೂ
ಅದನ್ನ ನಾ ಕುಂತಾಗ ಕಾಲು ಬಾಲ್ ನುಸ್ತಾವು.
ಹ್ಞೂ
ಅದಕ್ಕ ನಾ ಹಿಂಗ್ ಕುಂತನಲ್ಲ, ಹಿಂಗ್ ಕೈ ಹಿಡ್ಕೊಂಡ್ ಕುಂತೇನೆ ನಾನು.
ಹೌದಾ?
ಹಾ.
ಹ್ಞೂ, ನಡಿ ನಡಿ. ಹ್ಞೂ
ಅದಕ್ಕೆ ನಾ
ಸುಮ್ಮನೆ
ಹಾಂ,
ಶಾಲೆ ಬಿಟ್ಟೆ.
ಅವ್ರ ತಮ್ಮ ಒಬ್ಬವ ಭಾಳ ಸೀರಿಯಲ್ ಒಳಗೆ ಯಾಕೆ ಮಾಡ್ಯಾನವ ಗೋಪಾಲ್ ಅಂತೇಳಿ.
ಹೌದೇನು ರೀ? ಹಾಂ ಹಾಂ ಹಾಂ
ತಗೋಳವ್ವ.
ಅದಕ್ಕೆ ಈಗ ಒಂದು ಹಾಂ, ಅದ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡೆ ಅಂದ, ಆದ್ರೆ ಅವ ಫೋನ್ ಸಲ
ಅದಕ್ಕೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡ್ರನ? ಇಲ್ಲ, ಏನೋ ಬಿಜಿ ಇರ್ತಾರೆ ನೋಡಿರಿ.
ನೋಡೋಣ.
ಈಗ ನೋಡ್ರಿ, ನಾನು ಮನೆಗೆ ಬಂದು ಸಾರು ಮಾಡಕ್ಕೆ ಬೇಳೆ ಹಾಕಿದ್ದೆ ರೀ. ತಮ್ಮನ್ನ ರಾತ್ರಿದ ಅನ್ನ ಅದನ್ನ ಉಣ್ಣಾಕತ್ತಾಳ್ರಿ. ಹೌದಿಲ್ಲ ತಮ್ಮನ್ನ? ಹ್ಞೂ. ಈಗ ನಾನು ಕಾಯಿಪಲ್ಯ ಏನೈತೆ ನೋಡ್ತೀನಿ ರೀ, ನೋಡಿ ಪಲ್ಯ ಮಾಡ್ಬಿಡ್ತೇನೆ ರೀ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವೀಗ ಕೊತ್ತಂಬರಿ ತಗೊಳಕ್ ಬಂದೀವ್ರಿ. ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಇದ್ರಿ, ಅವ್ರು ಹೋದ್ರಿ. ನಾವು ಅಲ್ಲೇ ನಾವು ವಿಳೋದೊಳಗೆ ಬರೋದಿಲ್ಲ ಅಂತಂತ ಈಗ ನಾವು ಇಲ್ಲೇ ಕಾಯಿ ಪಲ್ಯ ತಗೊಳಕ್ ಬಂದೆ ನೋಡ್ರಿ. ಉಳ್ಳಾಗಡ್ಡಿ ತಗೊಳಕ್ ಕುಂತಿ? ತಗೋ ತಗೋ.
ಸೊ ಫೈನಲಿ ನೋಡ್ರಿ, ನಾವು ಬೀನ್ಸ್ ತೊಗೊಂಡ್ವಿ, ಉಳ್ಳಾಗಡ್ಡಿ ತೊಗೊಂಡ್ವಿ, ಆಮೇಲೆ ಆಲೂಗಡ್ಡಿ ಎಲ್ಲ ತೊಗೊಂಡು ಈಗ ಹೊಂಟಿವಿ ನೋಡ್ರಿ. ನಮ್ಮ ತಮ್ಮನ ಇಲ್ಲೋ ನಿಂತಾಳೆ. ಏನು ಬೇಕು ತಮ್ಮನ್ನ?
ಆದ ಅಲ್ಲಿ ಬಾ, ಅಲ್ಲಿ ಮುಂದೆ ಅಲ್ಲಿ ಗದ್ಲ ಭಾಳ ಐತಿ, ಅಲ್ಲಿ ಬಾ, ಅಲ್ಲದೋ ಬಾ ಮುಂದೆ ಹೋಗೋಣ. ಈಗ ನೋಡ್ರಿ ಟೈಮ್ ಆಗಲೇ ಐದೂವರೆ ಆಗೈತೆ. ಐದೂವರೆ ಆದ್ರೂ ಎಷ್ಟು ರಶ್ ಐತೆ ನೋಡ್ರಿ ನಮ್ಮದು ಮಾರ್ಕೆಟ್. ನಡಿ ಮುಂದೆ ನಡಿ ಅಲ್ಲೇ. ಹೌದೇನ್ರಿ? ಇಲ್ಲೆಲ್ಲ ನೋಡ್ರಿ, ಅದೇ ಹಿಂಗೆ ಬುಟ್ಟಿ ಹಚ್ತಾರ ನೋಡ್ರಿ ಇಲ್ಲಿ ಹಿಂಗೆಲ್ಲ. ಅಲ್ಲ ಐತ್ ಬತ್ತಮ್ಮ ನಮ್ಮ ಮುಂದೆ. ನೀನು ಕೊಡ್ತೀನಿ ಅಂದ್ರೆ ಮುಗ್ದೋತು, ಕೊಡಿಸ್ಲಿಲ್ಲ ಅಂದ್ರೆ ಆಮೇಲೆ ಹೇಳ್ಬೇಕಂದ್ರೆ. ಆಯ್ಕೆ ಒಂದು ಏನಾರು ಕೇಳಿಲ್ಲ ಅಂದ್ರೆ ಬೇಕಾರಿ ಆಕಿಗೆ. ತಮ್ಮನ ಏನು ತಗೊಂಡಿ? ಆದ್ಬೇಕನ್ನ ನಾ ಹೇಳಿಲ್ಲ ಕೊಡಿಸ್ತೇನೆ ಬಾ ಅಂದ್ರೆ ನೀ ಕೇಳಂಗಿಲ್ಲ, ಒಳಗೆ ಹಚ್ಬಿಡ್ತಿ.
ಮಮ್ಮಿ, ನಾ ಒಂದ್ ತಿಂತೇನೆ.
ಏ ಹಂಗೆ ತೊಗೋಬಾರ್ದು, ನಿನ್ನ ಕವರ್ನಿಂದ ತೊಗೋಬೇಕು, ಆ ಥರ ಮಾಡಬಾರ್ದು. ಇಲ್ಲಿ ನೋಡ್ರಿಪ್ಪ, ಈಗ ನಾವು ಸಂತಿಗೆ ಬಂದೀವಿ ರೀ. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕ್ರಿ. ಅಕ್ಕಾರ ಎಲ್ಲೇ ಇರಿ ನೀವು? ಎಲ್ಲೇ ಇರಿ ನೀವು?
ಇಲ್ಲೇ ಅಂಬಿಕಾ ನಗರ.
ಹೌದೇನ್ರಿ? ಈಗ ಮಾರ್ಕೆಟ್ ಮ್ಯಾಗ ಇದ್ರನ?
ನಮ್ಮ ಮನೆಗೆ ಬಾ, ನಡಿ ಹೋಗೋಣ ಮಾರ್ಕೆಟಿಗೆ.
ಕರ್ಕೊಂಡು ಹೋಗ್ಬಿಡ್ರಿಪ್ಪ.
ಬಾ ಹೋಗೋಣ ನಡಿ ನಮ್ಮ ಮನೆಗೆ.
ಹೋಗಿ ಆಂಟಿ ಜೋಡಿ ಕರ ಆತಾರ. ಆತೇನ್ರಿ ಮಾರ್ಕೆಟ್ ಮಾಡ್ಬೇಕ್ರಿ? ಆತ್ರಿ.
ಬಾ ಹೋಗೋಣ ನಡಿ ನಮ್ಮ ಮನೆಗೆ.
ನೀವ ಬರ್ರಿ, ನಮ್ಮ ಮನೆ ಇಲ್ಲೇ ಐತ್ರಿ. ನೀವು ಅಲ್ರಿ, ನಮ್ಮ ಮನೆಗೆ ಬರ್ರಿ ನೀವು, ಇಲ್ಲೇ ಐತ್ರಿ.
ನಮ್ಮ ಮನೆ ಇಲ್ಲೇ ಐತಿ, ಈಗ ಬಂದಿವತ್ತಲ್ಲ ನಾವು. ಎಲ್ಲೈತಿ ಗುರ್ತೈತಿ ನಿಮ್ಮ ಮನೆ ತಾಜ್ ನಗರ್ನಾಗ.
ಹಾಂ ರೀ. ಇವ್ರು ನೋಡ್ಲಿ ತಮ್ಮನ್ನ, ಇನ್ನೂ ಟೈಮ್ ಆಗಿಲ್ಲ ಅಂತೇಳಿ ಇಲ್ಲೇ ಗುಂಡಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ರ. ಅವ್ರ ಬಟ್ಟೆ ನೋಡಿ ಹೆಂಗೆ ಮಾಡ್ಕೊಂಡಾರ ಹುಡುಗರೆಲ್ಲ ಗುಂಡ ಆಡಿ ಆಡಿ. ಹೌದಲ್ಲ? ಇತ್ತಾಗ ಆಟನ ಆಗ್ಬೇಕು, ಪಾಠನ ಆಗ್ಬೇಕು ಮಕ್ಕಳದು. ಎಷ್ಟು ಚಂದ ಆಡಕತ್ತಾರ ನೋಡು ಅವ್ರ ಗುಂಡ.
ನಕ್ಕೋ ನಕ್ಕೋ.
ಫೈನಲಿ ನಮ್ಮ ತಮ್ಮನಾಗ ಟೈ ಬೆಲ್ಟ್ ಕೊಟ್ರಿ. ಅರವತ್ತು ರೂಪಾಯಿ ಹೌದಿಲ್ಲ ತಮ್ಮ ನೀವು ಎರಡಕ್ಕೆ? ಹ್ಞೂ, ಈಗ ಹಾಕೋ.
ನಾ ಈಗ ದಿನಾಲು ಸ್ಕೂಲಿಗೆ ಬರ್ತೇನೆ.
ಹ್ಞೂ, ಹಾಕ್ಲೇ ಅವ್ನೀಗ ತಮ್ಮ.
ಹಾಕ್ತೀನಿ. ಹಾಕ್ತೀನಿ.
ಹಾಂ ನೋಡ್ರಿ, ತಮ್ಮನ್ನ ಟೈ ಬೆಲ್ಟ್ ಹಾಕ್ಯಂದ್ಲರಿ ಇವತ್ತು. ಇವತ್ತು ಪರ್ಫೆಕ್ಟ್ ಆತು ನೋಡ ಸ್ಕೂಲ್ ಡ್ರೆಸ್ ನಿಂದು, ಹೌದಿಲ್ಲ? ಹ್ಞೂ, ಬಳಿ ಒಂದೆರಡು ತೊಗೊಂಬಿಡೋಣ, ಕರೆಕ್ಟ್ ಮಸ್ತ್ ಆಕತಿ. ಸ್ಕೂಲ್ ಡ್ರೆಸ್ಸಿನ ಕಲರ್ ತೊಗೊಳೋಣ ಬಳಿ ಏನ? ಹೋಗಲ್ಲ, ಬೆಲ್ ಹೊಡಿತ ಪ್ರೇಯರ್ಗೆ ಹೋಗ. ನಾ ಹೋಗ್ಲಾ ಮನೆಗೆ? ನಾ ಸಾಯಂಕಾಲ ಜಲ್ದಿ ಬರ್ತಗೋ. ನೀ ಅಲ್ಲಿ ಹೋಗಿ ಮದರ್ಸಕ್ಕೆ ಹೋಗಿ ಬಂದ ಕುಂದ್ರ ನೀ ದಾದಿ ಮನ್ಯಾಗ, ನಾ ಬರ್ತೀನಿ. ಹಾಂ, ಸ್ವಲ್ಪ ಲೇಟ್ ಆಗಿ ಸುಮ್ಮ ಕುಂದ್ರಿ ಇವತ್ತು, ಯಾಕಂದ್ರೆ ನಳ ಬರ್ತಾವ, ಸ್ವಲ್ಪ ನೀರು ತುಂಬಿ ಬರ್ತೀನಿ ನಾನು. ಹ್ಞೂ, ಹೋಗು.
ನಳ ಬರ್ತಾಳೆ ನಮ್ಮ ಮಮ್ಮಿ ಇವತ್ತ.
ಹಾಂ ಹಾಂ ನೋಡ್ರಿ ಫ್ರೆಂಡ್ಸ್, ನಾನು ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದೆ ರೀ.
ಹ್ಞೂ, ತುಂಬ ಬಾ ಜಲ್ದಿ.
ಆಮೇಲೆ ನೋಡ್ರಿ ಇಲ್ಲಿ ರಾತ್ರಿ ಮಾಡಿದ್ದು ಕುರ್ಮಾ ಪಲ್ಯ ಎಷ್ಟಿತ್ತು ರೀ, ಅದನ್ನು ಬಿಸಿ ಮಾಡಿಟ್ಟೆ ರೀ. ಆಮೇಲೆ ಇಲ್ಲೇ ಅನ್ನ ಐತ್ರಿ, ಇದನ್ನು ಬಿಸಿ ಮಾಡಿಟ್ಬಿಡ್ತೀನಿ. ಆಮೇಲೆ ಇಲ್ಲಿ ಬ್ಯಾಳೆ ಸಾರು ಮತ್ತು ನಿನ್ನೆ ಮಧ್ಯಾಹ್ನ ದವಾಖಾನೆಗೆ ಹೋಗಿ ಬಂದು ಅವ್ರಿಕಾಳು ಪಲ್ಯ ಅದು ಮಾಡಿದ್ನಲ್ಲೆಲ್ಲ ಹಂಗೈತೆ ನೋಡ್ರಿಪ್ಪ. ಈಗ ಏನು ಮಾಡಂಗಿಲ್ಲ ರೀ, ಇದನ್ನು ಬಿಸಿ ಮಾಡಿ ಮಾಡ್ಕೊಂಡು ಊಟ ಮಾಡಿಬಿಡ್ತೀವಿ ನಾವು. ಒಟ್ಟು ಏನು ಅಡುಗೆ ಕೆಡ್ಸಂಗಿಲ್ಲ ರೀಪ್ಪ ನಾವು. ಏನೇ ಇರಲಿ ಬಿಸಿ ಮಾಡ್ಕೊಂಡು ಊಟ ಮಾಡಿ ಅದನ್ನು ಖಾಲಿ ಮಾಡ್ತೀವಿ, ಮತ್ತು ಖಾಲಿ ಆದ್ಮೇಲೆ ಮತ್ತೆ ಬೇರೆ ಮಾಡ್ತೀವಿ ನಾವು, ಹಿಂಗೆ ರೀ. ಯಾಕಂದ್ರೆ ಒಂದೊಂದು ಅಗಳ ಅನ್ನಕ್ಕೂ ನಾವು ಎಷ್ಟು ಕಷ್ಟಪಡ್ತೀವಿ ಅನ್ನೋದು ನಮ್ಗೆ ಗೊತ್ತು ರೀ. ಆ ಅನ್ನ ದುಡ್ಬೇಕಾದ್ರೆ ನಾವು ಅಷ್ಟೇ ಅಲ್ರಿ, ಎಲ್ಲರೂ ಎಷ್ಟು ಕಷ್ಟಪಡ್ತಾರೆ ಗೊತ್ತೇನ್ರಿ ಒಂದು ಅಗಳ ಅನ್ನ ಸಂಬಂಧ. ರೈತ ಹೊಲ್ದಾಗ ಕಷ್ಟಪಡ್ತಾನೆ, ಆಮೇಲೆ ಎಲ್ಲರೂ ಕಷ್ಟಪಟ್ಟು ಬೆಳಗ್ಗೆಲಿಂತ್ರ ಸಂಜೆ ಮಟ್ಟ ದುಡ್ಯಕ್ಕೆ ಹೋಗ್ತಾರೆ. ಹಾಗಾಗಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಒಟ್ಟು ಒಂದು ಅಗಳ ಅನ್ನ ಕೆಡ್ಸಂಗಿಲ್ಲ ರೀ, ಏನಿದ್ರು ಕೆಡ್ಸಂಗಿಲ್ಲ, ಅದನ್ನ ಬಿಸಿ ಮಾಡ್ಕೊಂಡು ಊಟ ಮಾಡ್ತೀವಿ ನೋಡ್ರಿ ನಾವು. ಈಗ ನೋಡ್ರಿ, ಇದನ್ನು ಅನ್ನನ ತಳಗೆ ಸ್ವಲ್ಪ ನೀರು ಹಾಕಿ ಮ್ಯಾಲೆ ಅನ್ನದ ಕಣ್ಣಿ ಇಟ್ಟು ಈಗ ಇದನ್ನು ಬಿಸಿ ಮಾಡಕ್ಕೆ ಇಟ್ಟೀನಿ ರೀ. ಬಿಸಿ ಆಕತ್ರಿ ಈಗ ಅದು.
ಹ್ಞೂ ಈಗ ನೋಡ್ರಿಪ್ಪ, ನಾನು ಪರೋಟ ಅಂತ ರಾತ್ರಿನ ಖಾಲಿ ಆದವು ರೀ. ಈಗ ಕುರ್ಮ ಪಲ್ಯದೊಳಗೆ ಚಪಾತಿ ಇರಬೇಕು ಒಂದು, ಇಲ್ಲ ರೊಟ್ಟಿ ಇರ್ಬೇಕು ಅಂದ್ರಿ. ಅದಕ್ಕೆ ಚಪಾತಿ ಬೇಡ ಅಂತಂದು ಹೇಳಿ ಬಿಸಿ ಬಿಸಿ ರೊಟ್ಟಿನ ಮಾಡಾಕತ್ತಿದ್ದು ನೋಡ್ರಿ. ಈಗ ರೊಟ್ಟಿ ಒಂದೇ ಮಾಡ್ಬಿಡ್ತೀನಿ ರೀ, ಯಾಕಂದ್ರೆ ಅನ್ನ ಸಾರು ಪಲ್ಯ ಎಲ್ಲ ಐತ್ರಿ. ರೊಟ್ಟಿ ಮಾಡ್ಕೊಂಡು ಊಟ ಮಾಡಿ ಈಗ ನಾವು ಕಾಮಿಡಿ ವೀಡಿಯೋ ಮಾಡ್ಬೇಕು ರೀ. ಮತ್ತು ಇವತ್ತು ನಾಳೆ ಒಂದು ಬರ್ತಾವೆ. ಆಮೇಲೆ ಸಂಜೆ ಒಂದು ತಮ್ಮನ ಕರೆಯಕ್ಕೆ ಹೋಗ್ಬೇಕು. ಹಂಗೆ ಪಟ ಪಟ ಅಂಥೇಳಿ ಲಗು ಲಗು ಎಲ್ಲ ಮಾಡ್ಕೊಂಬಿಡ್ತೇವೆ ರೀ. ಹ್ಞೂ ರೊಟ್ಟಿ ಅಂತೂ ಮಾಡಿದೆ ರೀ. ಈಗ ನಮ್ಮ ಮನೆಯವ್ರಿಗೆ ಊಟ ಕೊಡೋಣ ರೀ, ನಾನು ಊಟ ಮಾಡ್ತೇನೆ ರೀ. ನೋಡ್ರಿ ಇಲ್ಲಿ ಅವ್ರಿಕಾಳು ಪಲ್ಯ ರೀ, ಆಮೇಲೆ ಕುರ್ಮಾ ಪಲ್ಯ, ಬಿಸಿ ರೊಟ್ಟಿ ಜೊತೆಗೆ ಮುಲ್ಲಂಗಿ ರೀ.
ಸುಮ್ಮನೆ ಏನದ ತಲೆಮ್ಯಾಗ ಗಂಟೆ?
ಹಾ ಹೊಲಕ್ಕೆ ಹೋಗಿದ್ದು ಬಿಡ್ರಿಪ್ಪ.
ಯಾವ ಹೊಲಕ್ ಹೋಗೈತಿ?
ಕಳ್ಯಾಕ್ ಹೋಗಿದ್ದೆ, ಕಳ್ಯಾಕ ಕಳ್ಯಾಕ್ ಹೋಗಿ ಮೆಂತ್ಯ ಸೊಪ್ಪು ಮುಲ್ಲಂಗಿ.
ಹಾ ಅಲ್ಲ, ಕಳೆಕ್ ಹೋಗಿ ಇಷ್ಟ್ ಚಂದ ಸೀರೆ ಉಟ್ಕೊಂಡೇನ? ಇಷ್ಟು ಚಂದ ಸೀರೆ ಉಟ್ಕೊಂಡ್ ಇಷ್ಟು ಮಸ್ತ್ ರೆಡಿ ಆಗಿ ಹೊಲಕ್ ಹೋಗಿ ನೀನು?
ಹ್ಮ್ ಕಳ್ಯಾಕ್ ಹೋಗಿದ್ದೆ ನಾ. ಹ್ಮ್ ಇಲ್ ಬಿಡ್ರಿಪ್ಪ, ಅದು ಕಾಮಿಡಿ ಮಾಡಿದ್ವಲ್ರಿ ಇವತ್ತ. ಎಷ್ಟ ಐದು ಪಾರ್ಟಿಂದ ನಾನ
ಐದಲ್ಲ, ಏಳು ಏಳು ಪಾರ್ಟ್, ಟೋಟಲ್ ಏಳು ಪಾರ್ಟ್.
ನಿಮ್ಮು ಬಿಟ್ರಿ, ನಾನು ಐದ್ ಐದು ಪಾರ್ಟಿ ನಾವು ವೇಷ ನಾನು ಬದಲಾಯಿಸಿ ಬದಲಾಯಿಸಿ ಮಾಡ್ಬೇಕಾದ್ರ ಬೆಳಿಗ್ಗೆನ ಮಾಡಾಕ್ ಕುತ್ಕೊಂಡಿವಿ. ಟೈಮ್ ಈಗಾಗ್ಲೇ ಐದ್ ಗಂಟೆ ಆತ.
ಎಷ್ಟು ಗಂಟೆ ಮಾಡತ್ತೀವಿ ನಾವು ವಿಡಿಯೋ ಇದನ್ನ?
ಹನ್ನೆರಡು ಗಂಟೆಗೆ ಮಾಡಾಕತ್ತೀವಿ.
ಹಾ
ತಮ್ಮ ನನ್ ಶಾಲೆ ಬಿಟ್ಟು ಬಂದ್ಮೇಲೆ ಇನ್ ಈಗ ಆತ್ರ ಜಸ್ಟ್ ವಿಡಿಯೋ.
ಹಾ
ಹಂಗಾಗಿ ನಾನು ನಮ್ಮ ಸ್ನೇಹಿತರು ತೋರ್ಸ್ಬೇಕು ಈ ವೇಷ ಹೆಂಗೈತೆ ಅಂತೇಳಿ ಬ್ಲಾಗ್ ಒಳಗ್ ತಗೊಂಡಿವ್ರಿ. ಈಗಿನ್ನ ತಮ್ಮನ ಕರಿಬೇಕು, ನಳ ಒಂದ್ ಬಿಟ್ಟತ್ರಿ. ಎಷ್ಟು ತ್ರಾಸ್ ನೋಡ್ರಿಪ್ಪ.
ರಾಗಲ್ಲ.
ಐದು ಪಾರ್ಟಿಂದ ಡ್ರೆಸ್ ಚೇಂಜ್ ಮಾಡಿದೆ ನಾನು.
ಅದಕ್ಕ ಅದಕ್ಕ ಏನ್ ಗೊತ್ತನ, ವಾಕ್ ಮಾಡೋದ ಭಾಳ ಈಸಿ ಐತಿ.
ಹ್ಮ್ ಬಾಳ ಕಷ್ಟ ಐತಿ ಬಿಡ್ರಿ.
ಇದೆಲ್ಲ ಐತಲ್ಲ, ಅದ
ಆ ನಮ್ಗ್ ಆ ಕಷ್ಟ ಎಷ್ಟಂತ ನಮ್ಗ ಗೊತ್ತ. ಅದೇ ನಮ್ ಜನರ ಮುಂದ್ ಹೋಗ್ತತಲ್ರಿ ವಿಡಿಯೋ ಚಂದಾಗಿ, ಅದ್ರಿಂದ ಎಷ್ಟ್ ಕಷ್ಟ ಅನ್ನೋದು ನಮಗೀಗ ಗೊತ್ತಾಗತೈತಿ.
ಕಷ್ಟ ಆಗೈತಿ. ಕಷ್ಟ ಇರ್ಲಂಗ ಕಷ್ಟ ಪಡಂಗ ಏನು ಕೆಲಸ ಆಗಂಗಿಲ್ಲ. ಆಗಾಕನು ಹೋಗ್ಬಾರ್ದು, ಮನುಷ್ಯ ಮುಂದೂ ಬರಬಾರ್ದು, ಮುಂದೆ ಬರಾಕನು ಆಗಂಗಿಲ್ಲ.
ಹ್ಮ್
ಯಾಕಂದ್ರ ಕಷ್ಟಕ್ಕೈತಲ್ಲ, ಯಾವ ಮನುಷ್ಯ ನಿಜವಾಗ್ಲೂ ಕಷ್ಟ ಪಡ್ತಾನೆ ಆ ಮುಂದೆ ಬಂದ ಬರ್ತಾನೆ.
ಹೌದ್ರಿ. ಹ್ಮ್
ಅವಂಗ ಮುಂದೆ ಬರೋದ್ರಿಂದ ತಡ್ಯಾಕ ಯಾರ ಕೈಯಿಂದ ಆಗೋದಿಲ್ಲ.
ಹೌದ್ರಿಪ್ಪ.
ಏನಾಗ ನಾವು ಕಷ್ಟನ ಪಡಾಕತ್ತೀವಿ.
ಹ್ಮ್ ನೋಡ್ರಿ ಫ್ರೆಂಡ್ಸ,
ಚಾನಲ್ ನಾ ಇನ್ನೊಮ್ಮೆ ನಾ ಇನ್ನೊಮ್ಮೆ ಹೇಳಕ್ ಇಷ್ಟಪಡ್ತೀನಿ, ಚಾನಲ್ ಹತ್ತು ಮಾಡ್ಬೋದು, ಆದ್ರೆ ಹತ್ತು ಚಾನಲ್ನಾಗ ಕೆಲಸ ಮಾಡೋದೈತಲ್ಲ ಅಷ್ಟ ಸುಲಭ ಅಲ್ಲ, ಸುಲಭದ ಮಾತುನು ಅಲ್ಲ.
ಬಾಳ ವಜ್ಜೆ ಐತ್ರಿ. ಹ್ಮ್
ನಾವ್ ಎಷ್ಟ್ ಚಾನಲ್ ಮಾಡೀವಿ, ಎಲ್ಲಾ ಚಾನಲ್ಗಳು ಕೆಲಸ ಮಾಡಾಕತ್ತೀವಿ.
ಮಾಡಾಕತ್ತೀವ್ರಿ ಕಷ್ಟಪಟ್ಟ.
ಹಾ
ರಾತ್ರಿ ಎರಡ್ ಗಂಟೆ ಅನ್ನಂಗಿಲ್ಲ, ಎರಡೂವರೆ ಅನ್ನಂಗಿಲ್ಲ, ಕಾರ್ಟೂನ್ ವಿಡಿಯೋ ಮಾಡೇ ಮಕ್ಕೊಂತೀವ್ರಿ. ಆಮೇಲೆ ಬೆಳಿಗ್ಗೆ ಬ್ಲಾಗ್ ರೀ, ಆಮೇಲೆ ಇದ ಈ ಕಾಮಿಡಿ, ಮತ್ತೆ ಶನಿವಾರ ಆಯ್ತಾರ ಆ ಕಾಮಿಡಿ.
ಇಷ್ಟೆಲ್ಲ ಮಾಡಕ್ ಒಂದ್ ಕಾರಣ ಐತಿ. ನಮ್ದು ಪರಿಸ್ಥಿತಿ ನಮಗೆ ಹೇಳಕ್ ಆಗಂಗಿಲ್ಲ, ಆಮೇಲೆ ಹೇಳಾಕನು ಇಷ್ಟ ಆಗೋದಿಲ್ಲ.
ಅಷ್ಟ ಗಂಭೀರ
ಕಷ್ಟ ಪಡೋಣ, ಮುಂದೆ ಬರೋಣ, ಇಷ್ಟ ನಾನು.
ಅಷ್ಟ ಅಷ್ಟ ರೀ. ನಮ್ಮ ಜ ಕರ್ನಾಟಕ ಜನತೆ ಆಶೀರ್ವಾದ ನಮ್ಮ ಮ್ಯಾಲ ಇರೋ ಮಟ್ಟ ನಾವೇನ್ ಹೆದ್ರದ್ ಬ್ಯಾಡ್ರಿ. ಹೆಂಗೆ ಅವ್ರ ಹೆಂಗಿದ್ರು ನಮ್ಮನ್ನ ಮುಂದ್ ತಗೊಂಡ್ ಬರ್ತಾರ್ರಿ.
ಆಮ್ಯಾಗ ಸುಮ್ಮನೆ ನಮ್ಗ ಒಂದ ಗುರಿ ಒಂದ ಏನು ಏನಪ್ಪಾ ಅಂತ ಹೇಳಿದ್ರೆ, ಒಮ್ಮೆ ಹೆಜ್ಜೆ ಮುಂದಿಟ್ಟಪ್ಪ ಅಂತ ಹೇಳಿದ್ರೆ ಅದ ಹಿಂದ್ ತಗೊಳ್ಳೋ ಮಾತಾಡಂಗಿಲ್ಲ.
ಹ್ಮ್ ಹೌದ್ರಿ. ಹ್ಮ್ ನೋಡ್ರಿ ಫ್ರೆಂಡ್ಸ, ನಾವ್ ಇಷ್ಟೆಲ್ಲಾ ಕಷ್ಟಪಟ್ಟು ನಾವ್ ವಿಡಿಯೋ ಮಾಡಾಕತ್ತೀವಿ ರೀ. ಆ ಇನ್ನು ಹೆಚ್ಚಿನ ನಮಗ ಸಪೋರ್ಟ್ ಮಾಡ್ರಿ. ಆಮೇಲೆ ಈ ಚಾನಲ್ ಏನೈತಲ್ಲ ಇದು ಬಾಳ ಕಷ್ಟ ರೀ. ಯಾಕಂದ್ರ ನಾವು ನಾಲ್ಕೈದು ಕ್ಯಾರೆಕ್ಟ್, ನಾನು ನನ್ ಗಂಡ ಅವರು ನಾಲ್ಕ ಕ್ಯಾರೆಕ್ಟ್ ಆಗ್ಬೋದು, ನಂದು ನಾಲ್ಕ ಕ್ಯಾರೆಕ್ಟ್ ಆಗ್ಬೋದು. ಅಷ್ಟೆಲ್ಲಾ ನಾವು ವೇಷನ ಬದಲಾಯಿಸಿ ಬದಲಾಯಿಸಿ ಮಾಡ್ಬೇಕಂದ್ರ ಬಹಳ ಕಷ್ಟ ಆಗತೈತಿ. ಇಷ್ಟೆಲ್ಲಾ ಕಷ್ಟಪಟ್ಟು ನಾವ್ ಮಾಡಾಕತ್ತೀವಿ. ಇದಕ್ಕ ಪ್ಲೀಸ್ ನೀವೆಲ್ಲರೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ಈ ಚಾನಲ್ ಯಾವ್ದ್ರ ಸುಮನ್ ಯು ಕೆ ಕಾಮಿಡಿ ಆ ಅದ್ರ ಚಾನಲ್ ಹೆಸರ್ರಿ.
ಕಾಮಿಡಿ.
ಪ್ಲೀಸ್ ಅಲ್ಲಿ ಹೋಗ್ರಿ, ಯಾರೆಲ್ಲ ವಿಡಿಯೋ ನೋಡಿಲ್ಲ.
ಆಮ್ಯಾಗ ಯಜಮಾನ ವಿಡಿಯೋ ಎಲ್ಲ ನೋಡ್ತಾರೆ, ಬಟ್ ಎಲ್ಲಾರು ನೋಡಾಕತ್ತೀರಿ, ಸಪೋರ್ಟ್ ಮಾಡಾಕತ್ತೀರಿ, ನಿಮ್ಮ ಪ್ರೋತ್ಸಾಹ ನಿಮ್ಮ ಪ್ರೀತಿ ನಮ್ಮ ಮ್ಯಾಗ ಐತಿ.
ಹಾ ಹ್ಮ್
ವಿಡಿಯೋ ಮಾತ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆಮ್ಯಾಗ ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ಆಲ್ ಮ್ಯಾಗ ಕ್ಲಿಕ್ ಮಾಡ್ರಿ.
ಕ್ಲಿಕ್ ಮಾಡ್ರಿ,
ಇಷ್ಟೆಲ್ಲ ಮಾಡಿದ್ರಿ ಅಂತ ಹೇಳಿದ್ರೆ ನೀವು ನಮ್ಮ ವಿಡಿಯೋ ಐತಲ್ಲ ನಿಮ್ಮ ಮುಂದೆ ಡೈರೆಕ್ಟ್ ಬರ್ತೈತಿ, ಫಸ್ಟ್ ಬರ್ತೈತಿ.
ಫಸ್ಟ್ ಬರ್ತೈತ್ರಿ. ಹ್ಮ್ ನಾವ್ ಬಿಟ್ಟಂತ ವಿಡಿಯೋ ನೋಟಿಫಿಕೇಶನ್ ನಿಮ್ ಮುಂದ ಫಸ್ಟ್ ಬರ್ತೈತ್ರಿ. ಹಂಗಾಗಿ ಪ್ಲೀಸ್ ಅದಕ್ಕ ಸಬ್ಸ್ಕ್ರೈಬ್ ಮಾಡ್ಕೋರಿ, ಅದಕ್ಕೂ ಸಪೋರ್ಟ್ ಮಾಡ್ರಿ. ದಯವಿಟ್ಟು ನಿಮ್ಗೆ ಕೇಳ್ತೀರಿಪ್ಪ ಅಂದ್ರ ನಾವ್ ಎಷ್ಟು ಕಷ್ಟ ಪಡಕತ್ತೀವಲ್ಲ, ನಮಗ್ ಇನ್ನೂ ನೋಡಕತ್ತಾರ ಅಂತೇಳಿ ಇನ್ನು ಹೆಚ್ಚಿಂದ ಮಾಡಾಕ ನಮಗ ಹುಮ್ಮಸ್ಸು ಬರ್ತೈತ್ರಿ. ಇಷ್ಟೆಲ್ಲಾ ನೋಡಕತ್ತಾರ.
ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಯಾವಾಗ್ಲೂ ಇರ್ಲಿ, ನಮ್ಮ ಚಾನಲ್ ಮ್ಯಾಗ ಯಾವಾಗ್ಲೂ ಇರ್ಲಿ.
ಹ್ಮ್ ನಮ್ಮ ಮ್ಯಾಲ ಇರ್ಲಿ ಅಂತ ಹೇಳಿ ನಾನು ಕೇಳ್ಕೊಂತೇನ್ರಿಪ್ಪ. ಈ ನೋಡ್ರಿಪ್ಪ, ನಮ್ದು ಕಾಮಿಡಿ ವಿಡಿಯೋ ಮಾಡೋದಂತ್ರ ಮುಗೀತ್ರಿ. ಮುಗಿದಾದ್ಮೇಲೆ ನಳ ಬಂದೈತ್ರಿ. ಮತ್ತೆಲ್ಲ ಟಾಕಿ ಅವನ್ನೆಲ್ಲ ತೊಳೆದು ನೀರು ತುಂಬಿದೆ ರೀ. ಆಮೇಲೆ ಇವಾಗ ನೆಲ ಅದನ್ನೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಮನೆಗೆಲ್ಲ ದೀಪ ಹಚ್ಚಿ ಈಗ ನಾನು ಮಿಡಿ ಮರಮ್ಮನ ದೇವಸ್ಥಾನಕ್ಕೆ ಹೊಂಟೀವಿ ರೀ. ಅಲ್ಲೊಂದು ಹರಕೆ ಐತ್ರಿ, ಹಾಗಾಗಿ ಈಗ ಹರಕೆನ ಈಡೇರ್ಸಕ್ಕೆ ನಾವು ಈಗೆಲ್ಲ ಗುಡಿಗೆ ಹೊಂಟೀವಿ ನೋಡ್ರಿ. ಹ್ಞೂ ಈಗ ನೋಡ್ರಪ್ಪ, ನಾವು ದೇವಸ್ಥಾನಕ್ಕೆ ಬಂದೀವಿ ರೀ. ಇಲ್ಲಿ ಅಮ್ಮಾರು ಅದಾರ ನೋಡೋಣ್ರಿ. ಅಮ್ಮಾರಿಲ್ಲ ಅಂದ್ರೆ ಹಣಕ ಮಾಡಿಸ್ಕೊಂಡು ಹೋಗೋಣ್ರಿ. ನನ್ನ ತಾಯಿ. ಇವಾಗ ನೋಡ್ರಿ, ಟೈಮ್ ಆಗಲೇ ಒಂಬತ್ತು ಗಂಟೆ ಆತ್ರಿ. ನಾವು ಎಂಟೂವರೆಗೆ ಬಿಟ್ಟಿದ್ದೀವಿ ರೀ ಮನೆಯಲ್ಲಿ. ಈಗ ಒಂಬತ್ತು ಗಂಟೆಗೆ ಬಂದು ಮನೆಗೆ ಬಿದ್ದು ಬಂದೀವಿ ರೀ. ಈಗ ತಮ್ಮನ ಕರ್ಕೊಂಡು ನಾವು ಮತ್ತೆ ಹೊಳ್ಳಿ ವಾಪಸ್ ಮನೆಗೆ ಹೊಂಟೀವಿ ನೋಡ್ರಿ. ನಾವು ಇವತ್ತು ನಾಳಾದ್ ಬಂದತ್ತಲ್ರಿ, ಹಂಗಾಗಿ ತಮ್ಮನ ಕರೆಯಕತ್ತ ಲೇಟ್ ಆತ್ರಿ. ತಮ್ಮನ ಅಂತ ಫುಲ್ ಗರಮ್ ಆಗಿಬಿಟ್ಟಿದ್ಲ ರೀ. ಹೌದಿಲ್ಲ ತಮ್ಮನ?
ಮತ್ತು
ಹ್ಞೂ ಇರ್ಲಿ ತಗೋ, ಏನೋ ಒಂದಿನ ಲೇಟ್ ಆಗ್ತತ್ವ, ಏನು ಮಾಡೋಕ್ಕಾಗಂಗಿಲ್ಲ.
ಏನಂತ
ಫುಲ್ ಗರಮ್ ಆಗಿಬಿಟ್ಟಲ್ರಿ ಆಕಿ ಕರೆ ಲೇಟ್ ಆಗೋದ್ರಾಗ
ಎಷ್ಟು ಜಲ್ದಿ ಗರಂ ಹಾಕಾಳೆ ಅಷ್ಟು ಜಲ್ದಿ ಕೋಲ್ಡ್ನು ಹಾಕಾಳೆ.
ಅಷ್ಟು ಕೋಲ್ಡ್ ಹಾಕಳ್ರಿ. ನಿನಗೆ ಟೈ ಬೆಲ್ಟ್ ಎಲ್ಲ ಕೊಡ್ತೀನಿಲ್ಲ ಶಾಲೆ ಒಳಗೆ, ಮತ್ತು ಬುಕ್ ಕೊಟ್ಟಾರ ಶಾಲ್ಯಾಗ?
ನಾಲ್ಕು ಬುಕ್ ಕೊಟ್ಟಾರ, ಒಂದು ಇಂಗ್ಲೀಷ್, ಒಂದು ಪರಿಸರ, ಒಂದು ಕನ್ನಡ, ಒಂದು ಗಣಿತ.
ಮತ್ತೆ ಹಾಂ ನೋಡ
ನಾಲ್ಕು ಬುಕ್ಕ ದೊಡ್ಡದು ಅದು
ನೋಡು, ಅಷ್ಟು ಓದ್ಬೇಕು ನೋಡಿ ನೀನು.
ಇಂಗ್ಲೀಷ್.
ಇವತ್ತಂತೂ ನಮಗೆ ಸಿಕ್ಕಾಪಟ್ಟೆ ಬೇಜಾರಾಗೈತಿ.
ಹೌದ್ರಿ,
ಬೇಜಾರು ಯಾಕಾಗತ್ತಪ್ಪ ಅಂತ ಹೇಳಿದ್ರೆ,
ಕಾಮಿಡಿ ವಿಡಿಯೋ ಮಾಡೋದು ಭಾಳ ಹೊತ್ತಾತ್ರಿ ಇವತ್ತು.
ಇಲ್ಲ ಅದಕ್ಕಲ್ಲ, ಅದಂತೂ ನಾವು ಮಾಡೇ ಮಾಡ್ತೇವೆ, ಅದಕ್ಕಲ್ಲ.
ಹಾಂ ಮತ್ತೆ ರೀ? ಹ್ಞೂ
ಪಾ ಬಿಜಾಪುರ್ನಾಗ ಒಬ್ರು ಸಮೀರ್ ಅಂತೇಳಿ ಇರ್ತಾರೆ.
ಓ ಹೌದು ಹೌದ್ರಿಪ್ಪ.
ಇವತ್ತು ಅವ್ರದ್ದು ಮನೆ ಓಪ್ನಿಂಗ್ ನಮಗೆ ಹೇಳಾಕತ್ತ ಕಡಿಮೆ ಕಡಿಮೆ ಅಂದರು ಪಾಪ ಅವ್ರು ಹತ್ತು ದಿನದ ಮ್ಯಾಗ ಆಗಿತ್ತೆ.
ಹ್ಞೂ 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 ಹೌದ್ರಿ, ಓಪ್ನಿಂಗ್ ಬರ್ರಿ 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 ಅಂತೇಳಿ.
ನಿನ್ನೆ ನಿನ್ನೆ ರಾತ್ರಿ ಮೂರು ಸಲ ಫೋನ್ ಹಚ್ಚಾರ, ಬೆಳಗ್ಗೆ ಎರಡು ಸಲ ಫೋನ್ ಹಚ್ಚಾರ, ಬರ್ರಿ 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 ಅಂತೇಳಿ.
ಹ್ಞೂ
ಅವ್ರಿಗೆ ನಾವು ಹೆಂಗೆ ಹೇಳ್ಬೇಕಂತ ಹೇಳಕ್ಕೆ ಬರೋದು ನನಗೆ. ಪಾಪ ಸಾರಿ ರೀಪ, ನಮಗೆ ಬರೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತೆ.
ನಾವೊಂದು ಮನ್ಯಾಗ ಅದೀವಿ ಅನ್ನೋದು ಅಷ್ಟೇ ರೀ, ಒಂದು ಐದು ನಿಮಿಷನೂ ನಮಗೆ ಪುರ್ಸೊತ್ತಿಲ್ಲ ರೀ.
ಅಷ್ಟು ನಮ್ದು ಕಷ್ಟ ಐತಿ ಈಗ.
ಒಂದೊಂದು ಸರ ಹೇಳ್ಬೇಕಂತ ಹೇಳಿದ್ರೆ ಮಧ್ಯಾಹ್ನ ಊಟ ಮಾಡೋಕ್ಕಾಗವಲ್ತು ರೀ ನಮ್ಗೆ, ಅಷ್ಟು ನಾವು ಇದಾಗ್ಬಿಟ್ಟಿವ್ರಿಪ್ಪ. ಕಾಮೆ ಇದೇನದ ಕಾರ್ಟೂನ್ ವೀಡಿಯೋ ಮಾಡೋದು, ಕಾಮಿಡಿ ವೀಡಿಯೋ ಮಾಡೋದು,
ಕಾರ್ಟೂನ್ ಕಾರ್ಟೂನ್ ವಿಡಿಯೋ ಮಾಡ್ಬೇಕು, ಕಾಮಿಡಿ ವಿಡಿಯೋ ಮಾಡ್ಬೇಕು, ಆಮ್ಯಾಗ ಬ್ಲಾಗ್ ಮಾಡ್ಬೇಕು.
ಹ್ಞೂ ವ್ಲಾಗ್ ಮಾಡ್ಬೇಕು.
ಆಮ್ಯಾಗ ನಮ್ಮ ಕಾರ್ಟೂನ್ ವಿಡಿಯೋ ಅದಾವಲ್ಲ, ಎರಡು ಅದಾವು ಕಾರ್ಟೂನ್ ವಿಡಿಯೋ ಅಲ್ಲ, ಕಾಮಿಡಿ ನಮಗೆ ಎರಡು ಅದ ಚಾನಲ್.
ಎರಡು ಕಾಮಿಡಿ ವಿಡಿಯೋ. ಹ್ಞೂ
ಒಂದು ಚಾನಲ್ ಅಂತೂ ಈಗ ಮೊನಿಟೈಸ್ ಆಗೈತಿ, ಎಲ್ಲ ಆಗೈತಿ. ಅದಕ್ಕೆ ಎಲ್ಲ ಲಿಂಕ್ ಮಾಡ್ಬೇಕು, ಅದೆಲ್ಲ ಆಗ್ಬೇಕು.
ಹೌದ್ರಿ.
ಆಮ್ಯಾಗ ಅದಕ್ಕೆ ಹೆಂಗಪ್ಪ ಅಂದ್ರೆ ಆರಿಫ, ಹರ್ಷಿಯಾ, ಆಶಿಫ್, ಸಾನಿಯಾ, ನಾನು, ನೀನು ಎಲ್ಲ ಕೂಡಿ ಒಂದು ವಿಡಿಯೋ ಮಾಡ್ತೀವಿ.
ಹ್ಞೂ
ಅದು ಯಾವಾಗ ಮಾಡ್ತೀವಿ ನಾವು? ಶನಿವಾರ ಐತಾರ ಮಾಡ್ತೀವಿ.
ಶನಿವಾರ ಆಯ್ತಾರ.
ಯಾಕಂತೇಳಿದ್ರೆ ಇದನ್ನು ಮಾಡಕ್ಕೆ ಹೆಂಗೈತ್ರಿಪ್ಪ ಅಂತೇಳಿದ್ರೆ ಹುಡುಗರೆಲ್ಲ ಶಾಲೆ ಬರ್ಬೇಕು, ಆಮ್ಯಾಗ ಸೂಟಿ ಇರ್ಬೇಕು, ಆವಾಗ ಮಾಡ್ತೇವೆ ನಾವು.
ಅವರು ಸುಟ್ಟಿ ಇರ್ಬೇಕು ಶಾಲೆ. ಹ್ಞೂ ಹೌದು,
ಯಾಕ್ರಿಪ್ಪ ಅಂತೇಳಿದ್ರೆ ಶಾಲೆ ಬಿಡ್ಸಂತೂ ಮಾಡೋಕೆ ಆಗೋದಿಲ್ಲ, ಯಾರಿಗೆ ನಾವು ಹೇಳಂಗಿಲ್ಲ ಶಾಲೆ ಬಿಟ್ಟು ಬರ್ರಿ ಅದು ಬರ್ರಿ ಅಂತೇಳಿ.
ಆಗೋದಿಲ್ಲ. ಹ್ಞೂ ಹ್ಞೂ
ಮೊದಲು ಶಿಕ್ಷಣ ಇಂಪಾರ್ಟೆಂಟೆ.
ಹೌದ್ರಿ.
ಆಮ್ಯಾಗ ಶನಿವಾರ ಅಂತೂ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಶಾಲೆ ಬಿಡ್ತೈತಿ.
ಹ್ಞೂ ಒಂದು ಗಂಟೆಗೆ ಬರ್ತಾರೆ ಅವರು.
ಸಂಡೇ ಅಂತ ಸಂಡೇ ಅಂತೂ ಪೂರಾ ಸೂಟಿನೇ ಇರ್ತೈತಿ.
ಹ್ಞೂ
ಶನಿವಾರ ಒಂದು ಐತಾರ ಒಂದು ವಿಡಿಯೋ ಮಾಡ್ಕೊತೀವಿ ನಾವು ಇದು.
ಹ್ಞೂ
ಆಮ್ಯಾಗ ನಮ್ದು ಹೆಂಗ್ರಿಪ್ಪ ಅಂತಂದ್ರೆ ಸುಮ್ಮನೊಂದು ನಂದು ಹೆಂಗೆ ಅಂತ ಹೇಳಿದ್ರೆ ನಾವೆಲ್ಲರ ಹೊರಗೆ ಹೋಗಿ ಅಂದರೆ ಇನ್ನೊಂದು ಕಾಮಿಡಿ ಚಾನಲ್ ಒಳಗೆ ಬೇರೆ ಯಾರು ಇರಂಗಿಲ್ಲ ರೀ, ಸುಮ್ಮನೆ ಇರ್ತಾಳೆ, ನಾನು ಇರ್ತೇನೆ, ಇಬ್ಬರ ಕೂಡಿ ನಾವು ವಿಡಿಯೋ ಮಾಡ್ತೀವಿ.
ಹೌದ್ರಿ.
ಆಮ್ಯಾಗ ಇಲ್ಲಿ ಹೆಂಗೈತ್ರಿಪ್ಪ ಅಂದ್ರೆ ಇಲ್ಲಿ ಸಾಮಾನ್ಯ ಅವಶ್ಯಕತೆನೂ ಬೀಳಂಗಿಲ್ಲ ನಮಗೆ. ಯಾಕಂತ ಹೇಳಿದ್ರೆ ಹಾಂ
ನಂದು ಪಾರ್ಟ್ ಇದ್ದಾಗ ನೀವು ವಿಡಿಯೋ ಮಾಡ್ತೀರಿ, ನಿಮ್ಮ ಪಾರ್ಟ್ ಇದ್ದಾಗ ನಾನು ವಿಡಿಯೋ ಮಾಡ್ತೇನೆ ರೀ.
ನಾವು ವಿಡಿಯೋ ಮಾಡ್ತೀವಿ ಅಂದರೆ ಹಾಂ ಇವತ್ತಿನ ವಿಡಿಯೋ ಹಂಗೆ ಮಾಡೇ ನಾವು ಒಂದು ಮಸ್ತ್ ವಿಡಿಯೋ ಮಾಡೋಕೆ ಟ್ರೈ ಮಾಡೇವಿ ಮಾಡೇವಿ ನೀವೆಲ್ಲ ನೋಡ್ರಿ.
ನಮ್ಮಿಬ್ಬರ ಮೇಲೇ ಡಿಪೆಂಡ್ ರೀ ಅದು. ಹ್ಞೂ ಹೌದ್ರಿ.
ಆ ಚಾನಲ್ ಹೆಸರು ಏನ್ರಿಪ್ಪ ಅಂತಂದ್ರೆ ಸುಮನ್ ಯು ಕೆ ಕಾಮಿಡಿ ಅಂತೇಳಿ.
ಹ್ಞೂ ಹ್ಞೂ
ಇವತ್ತು ನೋಡ್ರಿ, ನಮಗೆ ನಾವು ಯಾರು ಹೆಲ್ಪು ತೊಗೊಂಡಿಲ್ಲ, ದೇವ್ರ ಆಶೀರ್ವಾದ ಐತಿ. ನೀವೆಲ್ಲ ನಮ್ಮ ವಿಡಿಯೋ ನೋಡ್ತೀರಿ, ದೇವ್ರ ಆಶೀರ್ವಾದ, ಆಮ್ಯಾಗ ನಿಮ್ಮ ಸಪೋರ್ಟ್ ಇದ್ರೆ ಸಾಕು ನಮಗೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಾವು ಪ್ರತಿಯೊಂದು ವಿಡಿಯೋ ಮಾಡಬೇಕಾದ್ರೂ ಸಾನಿಯಾ ಅನ್ನೋದು ವಿಡಿಯೋ ಶೂಟ್ ಮಾಡ್ತಿದ್ದೆ.
ಹೌದ್ರಿ.
ಇವತ್ತು ಹಂಗಾಗಿಲ್ಲ. ನಾನು ನಾ ಆ್ಯಕ್ಟ್ ಮಾಡ್ಬೇಕಾದ್ರೆ ನೀ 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 ವಿಡಿಯೋ ಶೂಟ್ ಮಾಡಿ, ನೀ ಆ್ಯಕ್ಟ್ ಮಾಡ್ಬೇಕಾದ್ರೆ ನಾ ವಿಡಿಯೋ ಶೂಟ್ ಮಾಡೇನಿ.
ನಾ ಶೂಟ್ ಮಾಡೇನ್ರಿ. ಹ್ಞೂ ಹೌದ್ರಿ.
ಸೊ ಫ್ರೆಂಡ್ಸ್, ಹಿಂಗೆ ಮಾಡಿ ಇವತ್ತು ನಾವು ಒಂದು ಕಾಮಿಡಿ ವಿಡಿಯೋ ಅಂತೂ ಮಾಡೇವ್ರಿ.
ಹ್ಞೂ
ನೋಡ್ರಿ, ನಿಮಗೆ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟ ಆಗಲಿಲ್ರಿಪ್ಪ ಅಂತಿದ್ರೆ ನಾವೇನು ತಪ್ಪು ಮಾಡಾಕತ್ತೀವಿ, ಎಂಥ ವಿಡಿಯೋ ಮಾಡ್ಬೇಕಂತೇಳಿ ನಮಗೆ ನೀವು ಕಮೆಂಟ್ ಮೂಲಕ ಹೇಳ್ರಿ.
ಕಮೆಂಟ್ ಮಾಡಿ ಹೇಳ್ರಿ.
ನಾವು ತಿಳ್ಕೊತೀವಿ, ಅರ್ಥ ಮಾಡ್ಕೊತೀವಿ, ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡಿ ಹಾಕಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಹೌದ್ರಿ.
ನನಗೆ ಇವತ್ತು ಬೇಜಾರು ಯಾಕ್ರಿಪ್ಪ ಅಂತಿದ್ರೆ ಪಾಪ ಸಮೀರ ನಮಗೆ ಭಾಳ ಅಂದ್ರೆ ಭಾಳ ಹೇಳಿದ್ರು ನಮಗೆ ಅವರ ಬರ್ರಿ ಓಪ್ನಿಂಗಿಗೆ ಓಪ್ನಿಂಗ್ ಅಂತೇಳಿ.
ಹ್ಞೂ ಹ್ಞೂ
ಸೊ ಇನ್ನೊಮ್ಮೆ ಹೇಳ್ತೀನಿ, ಸಾರಿ ರೀಪ, ನೆಕ್ಸ್ಟ್ ಟೈಮ್ ಬರ್ತೀವಿ, ಖಂಡಿತವಾಗ್ಲೂ ಬರ್ತೀವಿ.
ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬರ್ತೀವಿ ರೀ, ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀವಿ, ನಿಮ್ಮ ಜೊತೆ ಮಾತಾಡ್ತೀವಿ, ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀವಿ.
ಹ್ಞೂ
ಭಾಳ ಅಂದ್ರೆ ಭಾಳ ಖುಷಿ ಆಕತ್ರಿ. ನಮಗೂ ಬರ್ಬೇಕನ್ನೋದು ಭಾಳ ಆಸೆ ಐತ್ರಿ.
ನಮಗೂ ನಮಗೂ ಭಾಳ ಆಸೆ ಐತಿ, ಆದ್ರೆ ಏನು ಮಾಡ್ತೀರಿ, ನಮ್ಮದು ಪರಿಸ್ಥಿತಿ ಚಲೋ ಐತ್ರಿಪ್ಪ ಅಂತ ಹೇಳಿದ್ರೆ ನಮ್ದು ಆ್ಯಕ್ಚುಲಿ ಹೆಂಗೆ ಗೊತ್ತಾನೆ, ಇಲ್ಲಿ ನಾವೆಲ್ಲರೂ ಕೂಡ್ಯಾಗ ಇರಾಕನ ಇಷ್ಟಪಡ್ತೀವಿ ರೀ.
ಹ್ಞೂ ಹ್ಞೂ
ನಮಗೆ ಕೂಡಿರೋ ಮನ್ಸ ಭಾಳ ಐತಿ.
ಹೌದ್ರಿ.
ಆಮ್ಯಾಗ ನಮ್ಮ ಕಡೆ ರೊಕ್ಕ ಏನರ ಬಂತ್ರಿಪ್ಪ ಅಂತಂದ್ರೆ ಎಲ್ಲರ ಜಗಾರ ಆಗಲಿ, ಆ ತಳಗಿನ ಮನೆಯಾರ ಆಗಲಿ, ನಾವು ಹಿಡ ನಾವು ಹಾಕಿಸ್ಬೇಕನ್ನೋ ಮನಸ್ಸು ಭಾಳ ಐತಿ ನಮಗೆ. ಆದರೆ ಈಗ ನಮ್ಮ ಪರಿಸ್ಥಿತಿ ಹೆಂಗೆ ರೀ ಹೆಂಗೆ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ನಾವು ಬಾಡಿಗೆ ಕಟ್ಟಬೇಕು, ನಮ್ಮ ಜೀವನ ನೋಡ್ಕೋಬೇಕು, ಅದು ಮಕ್ಕಳ ಶಾಲೆ ನೋಡ್ಕೋಬೇಕು, ಏನು ಏನು ಹೇಳೋಕ್ಕಾಗಂಗಿಲ್ಲ ಅಂಥ ಒಂದು ಪರಿಸ್ಥಿತಿ ಐತಿ.
ಭಾಳ ಅಂದ್ರೆ ಹ್ಞೂ ಪರಿಸ್ಥಿತಿ ಐತ್ರಿ. ಆದ್ರೆ ನಾವು ಹೋಗಿ ಬರ್ಬೋದಾಗಿತ್ತು ರೀ.
ಆಮ್ಯಾಗೆ
ಹೆಂಗೆ ಹೇಳ್ರಿ, ಇಲ್ಲೇ ಎಲ್ಲಾರ ಲೋಕಲ್ ಇತ್ತು, ಆಮೇಲೆ ಇಲ್ಲೇ ಆಜು ಬಾಜು ಎಲ್ಲಾರ ಇದ್ರಪ್ಪ ಅಂತ ಹೇಳಿದ್ರೆ ಹೋಗಿ ಬರ್ಬೋದಾಗಿತ್ತು ರೀ. ಈಗ ಬಿಜಾಪುರ ಅಂತಂದು ಹೇಳಿದ್ರೆ ಕಮ್ಮಿ ಕಮ್ಮಿ ಒಂದು ಐದಾರು ತಾಸಿನ ದಾರಿ, ಹೌದಿಲ್ಲ ರೀ?
ಭಾಳ ಇಲ್ಲ, ದೂರ ಐತಿ, ದೂರ ಐತಿ. ಐದು ತಾಸು ಹೋಗಾಕ, ಐದು ತಾಸು ಬರಾಕ, ಟೋಟಲ್ ಹತ್ತು ತಾಸು.
ಮತ್ತು ರೀ ಹಂಗೆ ಅಷ್ಟು ದೂರ ಆಗ್ತತ್ರಿ.
ಆಮ್ಯಾಗ ಹೋಗಿ ಬರೋದು ಅಂತಿದ್ರೆ ಆಗೋದಿಲ್ಲ, ಯಾಕಂದ್ರೆ ಸುಸ್ತಾಗ್ಬಿಡ್ತೈತಿ.
ಆಗೋದಿಲ್ಲ ರೀ. ಹ್ಞೂ
ಹೀಗಾಗಿ ನಮಗೆ ಬರೋಕ್ಕಾಗಲಿಲ್ಲ ರೀ, ಸಾರಿ. ನೆಕ್ಸ್ಟ್ ಟೈಮ್ ಏನರ ಐತ್ರಿಪ್ಪ ಅಂತ ಹೇಳಿದ್ರೆ ನಾವು ಬಂದೇ ಬರ್ತೇವೆ.
ಹೇಳ್ರಿ, ನಾ ಬರ್ತೇವೆ ರೀ.
ಇಲ್ಲ, ಬಂದೇ ಬರ್ತೇವೆ.
ಹ್ಞೂ
ಆಮ್ಯಾಗ ಏನು ಕಾರ್ಯಕ್ರಮ ಇಲ್ಲ, ಏನು ಫಂಕ್ಷನ್ ಇಲ್ಲ ಅಂದ್ರೆ ನಾವು ಬರ್ತೇವೆ. ಯಾಕಂತಿದ್ರೆ ಬಿಜಾಪುರ್ನ್ಯಾಗ ಭಾರಿ ಭಾರಿ ಮಸ್ತ್ ಮಸ್ತ್ ಪ್ಲೇಸ್ ಅದಾವು.
ಪ್ಲೇಸ್ ಅದಾರ. ಹ್ಞೂ
ಆಮ್ಯಾಗ ಗುಲ್ಬರ್ಗಾನು ಹೋಗೋದೈತಿ ಅಲ್ಲಿ.
ನಾವು ಪ್ಲ್ಯಾನ್ ಮಾಡೀವ್ರಿಪ್ಪ, ಮಕ್ಕಳು ಶಾಲೆ ಸೂಟಿ ಕೊಟ್ಟ ಮೇಲೆ ಬರ್ಬೇಕಂತಂದು ಹೇಳಿ. ನೋಡೋಣ ರೀ ಏನಾಗ್ತತ್ರಿ. ಬರೋದಾದ್ರೆ ನಾವೆಲ್ಲರೂ ಬರ್ತೀವಿ, ಇಲ್ಲ ಅಂದ್ರೆ ನಾವು ಅಷ್ಟಾರ ಬಂದು ಕಡಿಗೆ ಸಮೀರ್ ಭಯ್ಯಾರ ಮೀಟ್ ಆಗ್ಬ.
ಇಲ್ಲ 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 ಇಲ್ಲ, ಹಂಗೆ ಬೇಡ, ಎಲ್ಲರೂ ಕೂಡಿ ಹೋಗೋಣಂತೆ.
ಹಾಂ
ಯಾಕಂತೇಳಿದ್ರೆ ಎಲ್ಲರಿಗೆ ಕೂಡಿ ಏನು ಟೂರ್ ಮಾಡ್ತೀವಲ್ಲ, ಆ ಮಜಾ ಎಲ್ಲಿ ಬರೋಂಗಿಲ್ಲ.
ಹ್ಞೂ ಹೌದ್ರಿ.
ಇನ್ಮ್ಯಾಗ ನಮ್ಮದು ಟೂರ್ ಏನಿದ್ರು ಎಲ್ಲರೂ ಕೂಡಿ ಮಾಡ್ತೀವಿ, ಎಲ್ಲ ಮಸ್ತ್ ಮಜಾ ಮಾಡ್ಕೊತ ಮಾಡ್ತೀವಿ.
ಎಲ್ಲರೂ ಕೂಡ ಮಾಡ್ತೀವಿ ನಾವು. ಹ್ಞೂ
ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಫಸ್ಟ್ ಟೈಮ್ ಹೊಸದಾಗಿ ನಮ್ಮ ಚಾನಲ್ ಯಾರು ನೋಡಕತ್ತೀರ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವು ನಿಮಗೆ ಮತ್ತೆ ಭೇಟಿ ಹಾಕಿವಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.